ನಮಸ್ತೆ ಕರುನಾಡು.
ಎಲ್ಲರಿಗೂ ಗಣೇಶ ಸಾರಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಆ್ಯಂಡ್ ಇವತ್ತು ನಾವು ನಮ್ಮ ಅಪಾರ್ಟ್ಮೆಂಟ್ ಮುಂದೆ ಇದ್ದೀವಿ. ಸೊ ನಮ್ಮ ಅಸೋಸಿಯೇಷನ್ ಎಲ್ಲ ಸೇರಿ ನೋಡಿ ನಮ್ಮ ಗಣೇಶ ಹಬ್ಬ, ಗೌರಿ ಗಣೇಶ ಹಬ್ಬನ ಹೇಗೆ ಆಚರಿಸ್ತಿದ್ದಾರೆ ಅಂತ.
ಹ್ಮ್
ॐ विघ्नराजाय नमः। ॐ गजाननाय नमः। वन्दनाय नमः। ॐ अलम्पटाय नमः। ॐ भीमाय नमः। ॐ मेघनादाय नमः। ॐ गणञ्जयाय नमः। ॐ प्रसादनाय नमः। ॐ रुद्रप्रियाय नमः। ॐ गणाध्यक्षाय नमः।
ಮನೇಲಿ ಸಿಂಪಲ್ ಆಗಿ ಪೂಜೆ ಆಯ್ತು ಈ ಸಲ.
ಹ್ಞೂ ಹೌದು.
ಹ್ಮ್
ದಿವ್ಯ ದಿವ್ಯ ಮೂರುತಿ, ನಮ್ಮ ಭವ್ಯ ಬಾಳ ಸಾರಥಿ, ಅಗ್ರಪೂಜೆ
ಮಾಡ್ತಾ
ವಕ್ರತುಂಡ ನಿನಗೆ ಪುಷ್ಪದರ್ಪಣೆ. ವ್ಯಾಸರಾಯ ವಂದಿತ.
ಇಲ್ಲಿ ಬರೋಷ್ಟ್ರಲ್ಲಿ ಪೂಜೆ ಎಲ್ಲ ನಡೀತಾ ಇತ್ತು. ಪೂಜೆಗೂ ನಾವು ಇನ್ವಾಲ್ವ್ ಆದ್ವಿ. ಅದಾದ ನಂತರ ಈಗ ಪ್ರಸಾದ ಎಲ್ಲ ತಿಂದ್ವಿ.
<laughs>
ನೆಕ್ಸ್ಟ್ ಇದಾದಮೇಲೆ ನಾನು ಕೊಟ್ಟಿರೋ ಟಾಸ್ಕ್ ಅರುಣ್ಗೆ ಏನಂದರೆ, ನಾವಿಬ್ಬರು ಹೋಗಿ ಇವತ್ತು ಹನ್ನೊಂದು ಗಣೇಶ ನೋಡ್ಕೊಂಬರ್ಬೇಕು ಅಂತ.
ಯಾ,
ಗೊತ್ತಿಲ್ಲ ನಮ್ಮ ಏರಿಯಾಗಳಲ್ಲಿ, ನನಗಿದು ಹೊಸ ಏರಿಯಾ, ಸೊ ನಂಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಏನೇನು ಎಷ್ಟೆಷ್ಟು ಗಣೇಶ ಇರುತ್ತೆ ಅಂತ. ಈಗ ಅರುಣ್ ಕರ್ಕೊಂಡು ಹೋಗ್ತಾರಂತೆ, ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ತೀವಿ.
ವ್ಲಾಗಲ್ಲಿ ಕ್ಯಾಪ್ಚರ್ ಮಾಡ್ತೀವಿ.
So stay tune.
So ಇಲ್ಲಿ ಇವಾಗ ಪೂಜೆ ಎಲ್ಲ ಆಯಿತು. ಇನ್ನೇನು ಟೈಮ್ ಇವಾಗ ಎಷ್ಟಾಗಿದೆ?
Twelve ten.
Twelve ten.
So twelve ತರ್ಟಿಯಿಂದ ಇಲ್ಲೇ ಪ್ರಸಾದ ಊಟ ಇದೆ. ಮಧ್ಯಾಹ್ನ ಊಟನೂ ಇಲ್ಲೇ ಆ್ಯಂಡ್ ಈವನ್ ರಾತ್ರಿಗೂ ಊಟ ಇದೆ.
ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿರೋ ಒಂದು ಹುಲಿ ನೋಡ್ತೀರಾ?
ಕೋತೀವಿ. ಹಾ, ಹುಲಿ ನೋಡ್ತೀರಾ ಇಲ್ಲಿ ನೋಡಿ ಹುಲಿ. ಅಲ್ಲಿ ಹುಲಿ.
ಹುಲಿ ಹುಲಿ ಹುಲಿ. ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಏನು ಹಾಯ್ ಮಾಡು.
ಇದು ಎರಡನೇ ಗಣೇಶ ಪ್ಲೇಸ್. ಎರಡು ಗಣೇಶ ಆಯ್ತು ಫ್ರೆಂಡ್ಸ್, ಇನ್ನ ಏಟ್ ಗಣೇಶಸ್ ಇದೆ.
ಏಟ್ ಅಲ್ಲ, ನೈನ್.
ನಿನ್ನ ಪಾದ ಸ್ಪರ್ಶದಿಂದ ಸದ್ಗತಿ.
ಗೈಸ್, ಐದಲ್ಲ ಆರಾಯ್ತಲ್ಲ, ಆರನೇದಾಗಿದೆ ಇಲ್ಲಿ.
ಆರು, ಆರನೇದು. ನಮ್ಮ ಹಳೆ ಏರಿಯಾ, ನಮ್ಮ ಹಳೆ ಏರಿಯಾ ಇದು.
ಇವ್ರ ಹಳೆ ಏರಿಯಾ ಅಂತೆ. ಸೊ ಇನ್ನ ಐದಿದೆ, ಮುಗಿಸ್ಕೊಂಬರೋಣ. ಹೋಗಿದ್ ಕಡೆ ಎಲ್ಲ ಪ್ರಸಾದ ಕೊಡ್ತಾ ಇದಾರೆ, ಬನ್ನಿ ಹೋಗೋಣ.
ಬಾಲಾಜಿ ಮನೆಗೆ ಹೋಗ್ತೀಯ ಇವಾಗ? ಇಲ್ಲ ಕಣೋ, ನಾನು ಸಾಯಂಕಾಲ ಒಂದು ಐದು ಗಂಟೆ ಹಂಗೆ ಬರ್ತೀನಿ, ಕರ್ಕೊಂಡು.
So guys, finally eleven Ganesha task completed. And ಈ ಗಣೇಶ ತುಂಬಾ ಟೈಮ್ ತಗೊಳ್ತು ನೋಡೋದಕ್ಕೆ.
ಹೌದು,
ಇಲ್ಲಿದೆ ನೋಡಿ, ಒಳಗಡೆ ಇದೆ. ಎಷ್ಟೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಓಡಾಡಿದ್ವಿ ಲಾಸ್ಟ್ ಗಣೇಶ ಸಿಗೋದಕ್ಕೆ.
ಆಲ್ಮೋಸ್ಟ್.
And finally we are done with eleven Ganesha task.
ಇವಾಗ ಮನೆಗೆ ಹೋಗಿ ಊಟ ಮಾಡಬೇಕು.
ಊಟ ಮಾಡಬೇಕು, ಹಶ್ವಾಗ್ತದೆ. ಸೊ ಗೈಸ್, ಟಯರ್ಡ್ ಆಯಿತು. ಫೈನಲಿ ಟೈಮ್ ಬಂದು two thirty, two ಓ ಕ್ಲಾಕಾ?
two ಓ ಕ್ಲಾಕ್.
ಹಾಂ, ಟೂ ಓ ಕ್ಲಾಕ್. ಈಗ ನೋಡಿ ಕೈಯಲ್ಲಿ ಎಷ್ಟು ಪ್ರಸಾದ ಇದೆ, ಹೋಗಿದ ಕಡೆ ಎಲ್ಲ ಪ್ರಸಾದನೇ ಇವತ್ತು. ಈಗ ಹೋಗಿ ಪ್ರಸಾದನೆಲ್ಲ ಮನೇಲಿಟ್ಟು ಕೆಳಗಡೆ ಊಟ ಮಾಡಕ್ಕೆ ಹೋಗ್ಬೇಕು.
ಕೆಳಗಡೆ ಊಟ ಮಾಡಕ್ಕೆ ಹೋಗ್ಬೇಕು.
ಸೊ ಅರುಣ್ ಅವರು, ಹೇಗಿತ್ತು ಲೆವೆನ್ ಗಣೇಶ ನೋಡಿದ್ದು?
ಚೆನ್ನಾಗಿತ್ತು. ಚೈಲ್ಡ್ಹುಡ್ ಮೆಮೊರೀಸ್. ಅವಾಗ ಚಿಕ್ಕ ವಯಸ್ಸಲ್ಲಿ ಹಿಂಗೆ ಗುಂಪು ಕಟ್ಕೊಂಡು ಹೋಗ್ತಾ ಇದ್ವಿ ಹುಡುಗರು ಹುಡುಗರು.
ಹ್ಮ್
ಸುಮಾರು ವರ್ಷಗಳು, almost like twenty years twenty years ಆದಮೇಲೆ ಇವತ್ತು ಹೋಗಿದ್ದು.
ನಾನು ಫಸ್ಟ್ ಟೈಮ್ ನೋಡಿರೋದು eleven Ganeshas all together at once today. Blessed. ಇವಾಗ ಇಲ್ಲಿ ಊಟ, ಸೊ ಅದಕ್ಕೋಸ್ಕರ ಊಟಕ್ಕೆಲ್ಲ ಟೇಬಲ್ ಹಾಕ್ತಾ ಇದ್ದಾರೆ. ಅರುಣ್ ಅವ್ರು ನೋಡಿ, ಅರುಣ್ ಅವರು ಟೇಬಲ್ ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಮನೇಲಿ ಒಂದ್ ಕೆಲ್ಸನೂ ಮಾಡಲ್ಲ ಫ್ರೆಂಡ್ಸ್, ಇಲ್ಲಿ ಮಾಡ್ತಾ ಇದ್ದಾರೆ.
ಅರುಣ್ ಅವರು ಟೇಬಲು ಚೇರ್ಸ್ ಎಲ್ಲ ಅರೇಂಜ್ ಮಾಡಿ ಸುಸ್ತಾಗ್ಬಿಟ್ಟಿದ್ದಾರೆ.
ಸುಸ್ತೇನಾಗಿಲ್ಲ, ಎಲ್ಲ ಜೋಡ್ಸಿಗೆ ಬಂದಿದ್ದೀವಿ.
ಮನೇಲಿ ಒಂದ್ ಒಂದ್ ಕೆಲ್ಸನೂ ಮಾಡಲ್ಲ ಅಂತ ಹೇಳ್ದೆ ಪಾಪ.
ಹಾಂ, ಹೌದಂತೆ ಹೌದಂತೆ,
ಆಕ್ಚುಲಿ ಮಾಡ್ತಾರೆ, ಹೇಳಿದ್ರೆ ಮಾಡ್ತಾರೆ, ಇಲ್ಲಾಂದ್ರೆ ಏನೂ ಮಾಡಲ್ಲ ಅಷ್ಟೇ. ಕರೆಕ್ಟಾ?
ಕರೆಕ್ಟು.
ಹಾ.
ಯಾಕಂದರೆ ಹೋದ ವಾರ ಚಿಕನ್ ಬಿರಿಯಾನಿ ಮಾಡಿಕೊಟ್ಟೆ, ಫಸ್ಟ್ ಟೈಮ್ ಮಾಡಿಕೊಟ್ಟೆ.
ಹ್ಮ್ ಹ್ಮ್
ಸರಿ ಹೋಗಲಿ, ತುಂಬ ದಿನದಿಂದ ಕೇಳ್ತಾ ಇಲ್ಲಲ್ಲ ಅಂದ್ಬಿಟ್ಟು ಮಾಡಿಕೊಟ್ಟೆ.
ಹ್ಮ್
ಮಾಡಿಕೊಟ್ಟಾದ್ಮೇಲೆ ಏನು ಗೊತ್ತಾಯಿತು, ನೆಕ್ಸ್ಟ್ ವೀಕಿಗೆ ಮೆನ್ಯೂ ಆಲ್ರೆಡಿ ಪ್ರಿಪೇರ್ ಮಾಡಿ ಇಟ್ಕೊಂಡವ್ರು.
ಹಾ ಅಷ್ಟೇ.
ಏನು ಗೊತ್ತಾ, ದೋಸೆ ಮತ್ತು ಚಿಕನ್ ಸಾರಂತೆ.
ಚಿಕನ್ ಸಾರು ದೋಸೆ ಏನ್ ಸಖತ್ ಕಾಂಬಿನೇಷನ್.
ಹ್ಞೂ, ಹಾಂ ಕಾಣ್.
ಬಟ್ ಇವತ್ತು ಹಬ್ಬದ ದಿವಸ ಮಾತಾಡೋದು ಬೇಡ ಬಿಡು. Fine fine fine. Next week next week ಇನ್ನೊಂದು ವ್ಲಾಗ್ ಬರುತ್ತೆ.
ಇವಾಗ ಟೈಮ್ ಆಗಿದೆ ಏಳು ಗಂಟೆ ಸಂಜೆ. ಸೊ ಸಂಜೆ ಮನೇಲಿ ಪೂಜೆ ಮುಗಿಸಿ ಗಣೇಶಂದು ಸ್ಟೋರಿ ಏನಿದೆಯಲ್ಲ ಅದನ್ನು ನೋಡ್ಕೊಂಡು ಕೂತಿದ್ದೀವಿ. ಆ್ಯಂಡ್ ಇವತ್ತು ಇನ್ನೊಂದೇನೆಂದರೆ ಹಬ್ಬ ಆಗಿದ್ದ ಕಾರಣ ಅಪ್ಪ ಬಂದ್ಬಿಟ್ಟು ಬೇಬಿಗೆ ಚೂಡಿದಾರ್ ಆ್ಯಂಡ್ ಮತ್ತು ನನಗೆ ಬಟ್ಟೆ, ಶರ್ಟು ಮತ್ತು ಪ್ಯಾಂಟು ಸೊ ಕೊಡಿಸಿದ್ದಾರೆ. ಹ್ಞೂ, ಅದನ್ನೇ ಇವತ್ತು ಹಬ್ಬಕ್ಕೆ ಹಾಕ್ಕೊಂಡು ಸೆಲೆಬ್ರೇಟ್ ಮಾಡಿದ್ವಿ.
ಹ್ಮ್ ಹೌದು. ಆ್ಯಂಡ್ ನನಗೆ ತಿಳಿದಿರೋ ಪ್ರಕಾರ ಅಪ್ಪ ಅರುಣ್ ಹುಟ್ಟಿದಾಗಿಂದ ಗಣೇಶ ಹಬ್ಬದ ದಿವಸ ಬಟ್ಟೆ ಕೊಡಿಸ್ತಾ ಇದ್ದಾರೆ ಅಂತ ಹೇಳಿದ್ರು.
ಹೌದು ಹೌದು,
I think ಎಲ್ಲ ಗಂಡ್ಮಕ್ಳಿರೋ ಮನೆಯಲ್ಲಿ ಹಬ್ಬ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ.
ರೈಟ್, ಹೆಣ್ಮಕ್ಳಿರೋ ಮನೇಲಿ ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಅದ್ಧೂರಿಯಾಗಿ ಆಚರಿಸ್ತಾರೋ ಹಾಗೆ ಗಂಡ್ಮಕ್ಳ ಮನೇಲಿ ಗೌರಿ ಗಣೇಶ ಹಬ್ಬ ತುಂಬ ಅದ್ಧೂರಿಯಾಗಿ ಆಚರಿಸ್ತಾರೆ.
ಹ್ಮ್
ಸೊ ಫ್ರೆಂಡ್ಸ್, ಇವಾಗ ಅಪಾರ್ಟ್ಮೆಂಟ್ ಕೆಳಗಡೆ ಬಂದಿದ್ದೀವಿ. ಇನ್ನೇನು ಪೂಜೆ ನಡೆಯುತ್ತೆ. ಪೂಜೆ ಆದಮೇಲೆ ಮತ್ತೆ ಇನ್ಫಾರ್ಮ್ ಮಾಡಿಬಿಟ್ಟಿದ್ದಾರೆ, ಮನೇಲಿ ಏನೂ ಮಾಡಬೇಡಿ, ಮಧ್ಯಾಹ್ನ ಊಟ ರಾತ್ರಿ ಊಟ ಅಸೋಸಿಯೇಷನ್ ಕಡೆಯಿಂದಾನೆ. ಸೊ ಪೂಜೆಗೋಸ್ಕರ ವೆಯ್ಟಿಂಗ್. ಸೊ ನೋಡಿ ಹೇಗಿದೆ, ಫುಲ್ ಬಿಲ್ಡಿಂಗಿಗೆ ಸೀರಿಯಲ್ ಲೈಟ್ಸ್ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸತಿ, ತುಂಬ ಗ್ರ್ಯಾಂಡಾಗೂ ಇದೆ. ಸೊ ಪ್ರತಿ ವರ್ಷ ಹೀಗೆ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದಾರೆ.
ಬನು. ಮೋರ್ಯಾ ಮೋರ್ಯಾ
ಗಣಪತಿ ಬಪ್ಪ ಗಣಪತಿ ಬಪ್ಪ.
ಮೋರ್ಯಾ ಮೋರ್ಯಾ.
ಸರ್ ಬನ್ನಿ, ಅವ್ರಾಗಲ್ವಾ?
ಗಣಪತಿ ಬಪ್ಪ ಗಣಪತಿ ಬಪ್ಪ.
ಮೋರಿಯಾ. ಮೋರಿಯಾ.
ಜೈ ಬೋಲೋ ಗಣಪತಿ ಮಹಾರಾಜ್ ಕಿ ಜೈ, ಬೋಲೋ ಗಣಪತಿ ಮಹಾರಾಜ್ ಕಿ.
One eternity later.
ನಮಸ್ತೆ Karunadu, welcome back to Arsan vlogs. So ಇದು next day early morning Sunday.
So ನಿನ್ನೆ ವ್ಲಾಗ್ನ ಎಂಡ್ ಮಾಡಿಲ್ಲ, ಯಾಕಂದರೆ ಇವತ್ತು ಸಂಗೀತ ಅವರ ಅಮ್ಮ ಮನೆಗೆ ಹೋಗ್ತಾ ಇದೀವಿ. ಅಂದರೆ ನಮ್ಮ ಅತ್ತೆ ಮನೆ.
ನಿಮ್ಮ ಅತ್ತೆ ಮನೆ ಅಂದರೆ
ಅದೇ ಅದೇ ಹೇಳ್ತೀನಿ ಹೇಳ್ತೀನಿ ಅದೇ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಗಣೇಶ ಕೂರಿಸಿದಾರಲ್ವ, ಸೊ ನಿನ್ನೆ ಹಬ್ಬಕ್ಕೆ ಹೋಗೋಕ್ಕಾಗಿಲ್ಲ ಅಂತ ಇವತ್ತು ಹೋಗ್ತಾ ಇದ್ವಿ. ಹೋಗಿ ಅಲ್ಲಿ ಗಣೇಶನ ನೋಡಿ ಪೂಜೆ ಮಾಡಿ ಆಮೇಲೆ ಬರ್ತೀವಿ.
ಹ್ಞೂ ಸೊ ಬನ್ನಿ ಹೋಗೋಣ ಬೇಗ ಬೇಗ.
ಯಾ.
ಹೇಗಿತ್ತು ತಿಂಡಿ?
ತಿಂಡಿ ಏನೋ ತಾಸಾಗಿತ್ತು, ಒಳಗಡೆ ಮಾತ್ರ ಫುಲ್ಲು ರಶ್ ಆಗಿತ್ತು.
ಹಾಂ, I know. Cheers. So guys, ತುಂಬ ದಿವಸದಿಂದ ಕ್ರೇವಿಂಗ್ ಮಾಡ್ತಾ ಇದ್ದೆ ನಾನು ತಾಜಾ ತಿಂಡಿ ಮಸಾಲೆ ದೋಸೆ ತಿನ್ನಬೇಕು ಅಂತ. ಆ್ಯಂಡ್ ಫೈನಲಿ ಕ್ರೇವಿಂಗ್ಸ್ ಕಂಪ್ಲೀಟೆಡ್. ಅಂದರೆ ಇದು ನನ್ನ ಕಾಲೇಜಲ್ಲಿ, ಕಾಲೇಜ್ ಡೇಸಲ್ಲಿ ನಾನು ತುಂಬ ಬಂದು ಇಲ್ಲಿ ಟಿಫನ್ ಮಾಡ್ತಿದ್ವಿ. ತುಂಬ ಸಖತ್ತಾಗಿರುತ್ತೆ. ಬ್ಯಾಂಗ್ಳೂರಲ್ಲಿ ಬೆಸ್ಟ್ ಅಂತ ಹೇಳ್ಬೋದು ತಾಜಾ ತಿಂಡಿ ಮಸಾಲೆ ದೋಸೆ. ಇದಕ್ಕಿಂತ ಬೆಸ್ಟ್ ಯಾವುದಿದೆ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾವು ಅದನ್ನು ಟ್ರೈ ಮಾಡ್ತೀವಿ. ಎರಡು ದೋಸೆ ಎರಡು ಕಾಫಿಗೆ ನೋಡಿ ಫ್ರೆಂಡ್ಸ್ ಇಷ್ಟೇ ಬಿಲ್ ಆಗಿದ್ದು. ತರ್ಟಿ ಫೈವ್ ರುಪೀಸ್ ಒಂದು ದೋಸೆ ಇಲ್ಲಿ. ನಾವು ಕಾಲೇಜ್ ಟೈಮಲ್ಲಿ ಬರಬೇಕಾದ್ರೆ it was twenty rupees twenty rupees ಈಗ ತರ್ಟಿ ಫೈವ್ ರುಪೀಸ್ ಆಗಿದೆ. ಇಷ್ಟೇ, it's reasonable. But dosa ಅಂತೂ ಸಖತ್ತಾಗಿರುತ್ತೆ, ನೀವೆಲ್ಲರೂ ಟ್ರೈ ಮಾಡಬೇಕು. ಫ್ರೆಂಡ್ಸ್, ನಾನು ಅರುಣ್ಗೆ ಹೇಳಿದೆ ನಾನು ಕಾಲೇಜ್ ರೋಡಿಗೆ ಹೋಗೋಣ ಅಂತ. ಈ ರೋಡಲ್ಲಿ ಬಂದು ಎಷ್ಟು ವರ್ಷ ಆಯಿತು. ಇಲ್ಲಿ ಲೆಫ್ಟ್ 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 ಗೈಸ್, ಇದೇ ನನ್ನ college, Jayanagar Jain college. Oh my god, ಎಲ್ಲ ಮಿಸ್ ಮಾಡ್ತಿದ್ದೀನಿ. ಮೆಮೊ ತುಂಬಾ ಮೆಮೊರೀಸ್ ಇದೆ. Seven years of my Jain college. ಇದೆ ನೋಡು, ಇದು ನನ್ನ ಕಾಲೇಜು ಜೆ ಜಿ ಐ. ಇಲ್ಲೆಲ್ಲ ಬಂದು ಜೆರಾಕ್ಸ್ ಎಲ್ಲ ತಗೊಂತಿದ್ವಿ. ನೋಟ್ಸ್ ಅಂತೂ ಮೇಂಟೈನೇ ಮಾಡ್ತಿರ್ಲಿಲ್ಲ, ಬರೀ ಜೆರಾಕ್ಸೇ ಮೇಂಟೈನ್ ಮಾಡ್ತಿದ್ವಿ. ಇಲ್ಲಿ ಗಾಡಿ ಪಾರ್ಕಿಂಗ್ ಎಲ್ಲ ಇದೆ.
Bye bye. ಇದು ರಾಗಿಗುಡ್ಡ, ಜಯನಗರ್ ರಾಗಿಗುಡ್ಡ ಟೆಂಪಲ್. ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಈ ಟೆಂಪಲ್ಗೆಲ್ಲ ಬರ್ತಿದ್ವಿ, ರೈಟ್? ಡ್ಯಾನ್ಸ್.
ಹೌದಾ?
ಹಾಯ್ ಅಮ್ಮ, ಹೆಂಗಿದ್ಯಾ?
ಹಾಯ್, ಚೆನ್ನಾಗಿದ್ದೀನಿ, ನೀವು?
ಓ ಸೂಪರ್. ಕೆಂಟ್ ವ್ಲಾಗ್ಸ್ ಕಡೆಯಿಂದ ಯಾವುದು ವಿಡಿಯೋಸೇ ಬರ್ತಾ ಇಲ್ಲ.
ಕಿರಣ್ ಸ್ವಲ್ಪ ಬ್ಯುಸಿ ಇದ್ದಾರೆ, ಸೊ ಅದರಿಂದ ಮಾಡೋಕ್ಕಾಗ್ತಿಲ್ಲ. ಆದಷ್ಟು ಬೇಗ ವ್ಲಾಗ್ ಬಿಡ್ತೀವಿ ಒಂದು.
ಹೇಳಿ ನಮ್ಮ ಸಬ್ಸ್ಕ್ರೈಬರ್ಸ್ ಏನ್ಗೆ ಏನಾದರೂ ಹೇಳಿ.
ವಿಡಿಯೋಸ್ ಮಾಡ್ತಾರೆ, ಕಂಟೆಂಟ್ ಚೆನ್ನಾಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಹೆಂಗೆ ಸಪೋರ್ಟ್ ಮಾಡ್ತೀರೋ ಅರ್ಸನ್ ವ್ಲಾಗ್ಸ್ಗೂ ಸಪೋರ್ಟ್ ಮಾಡಿ, ಕೆ ಎನ್ ಟಿ ವ್ಲಾಗ್ಸ್ಗೂ ಸಪೋರ್ಟ್ ಮಾಡಿ.
ಎಸ್ ಗೈಸ್, ಇವ್ರು ನಮ್ಮ ಮಮ್ಮಿ. ಹೇಳಮ್ಮ, ಹೆಂಗಿತ್ತು ಹಬ್ಬ?
ಹಾಯ್, ತುಂಬ ಚೆನ್ನಾಗಿತ್ತು. ನಮ್ಮ ಮಗಳು ಇವತ್ತು ಬಂದಳು, ನೆನ್ನೆ ಬಂದಿಲ್ಲ, ಹಳೆಯರು ಬರಲಿಲ್ಲ, ನಮ್ಮ ಬೀಗರು ಬರಲಿಲ್ಲ, ಸೊಸೆ ಕಡೆಯವರು ಬರಲಿಲ್ಲ, ಅಳಿಯನ ಕಡೆಯವರು ಬಂದಿಲ್ಲ.
ಹ್ಮ್ ಬರ್ತಾರ, ಅಪ್ಪ ಅಮ್ಮ ಸ್ವಲ್ಪ ಬ್ಯುಸಿ ಇದ್ದು.
ಬ್ಯುಸಿ ಇದ್ದಾರೆ ಅಣ್ಣವರೆಲ್ಲ.
ಹ್ಮ್
ಇವತ್ತು ಬಂದಿದ್ದಾಳೆ, ಇವತ್ತೆಲ್ಲ ಕಡುಬೆಲ್ಲ ತಿನ್ನಿಸಿ ಕುಂಕುಮ ಎಲ್ಲ ಕೊಟ್ಟು ದೇವರೆಲ್ಲರನ್ನೂ ಚೆನ್ನಾಗಿ ಕಾಪಾಡಲಿ, ನಿಮ್ಮನ್ನು ಕಾಪಾಡಲಿ, ನಮಗೂ ಕಾಪಾಡಲಿ.
ಹ್ಮ್
ನೀವೆಲ್ಲ ಹೇಗೆ ಹಬ್ಬ ಮಾಡಿದ್ದೀರಾ, ಖುಷಿಯಾಗಿ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರಿಗೂ ಸಪೋರ್ಟ್ ಮಾಡಿ, ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರ್ತೀವಿ. ಎಲ್ಲರನ್ನೂ ಬೆಳೆಸೋಣ, ಬೆಳೆಯೋಣ.
ಎಸ್, ಸೊ ಅರುಣ್ ಅವ್ರು ಇಲ್ಲಿದ್ದಾರೆ. ಈ ಪಕ್ಕದಲ್ಲಿ ಯಾರೋ ಇದು ಬಂದ್ರು.
ಅಪಾರ್ಟ್ಮೆಂಟಲ್ಲಿ
ನಿಮ್ಮ ಹೆಸರೇನು?
ಬಬ್ಲು
ಆರ್ಯನ್.
ಆರ್ಯನ್. ಆರ್ಯನ್ ಬಬ್ಲು. ಎಷ್ಟೊಂದು ಜನಕ್ಕೆ ಗೊತ್ತು ನೀನು, ಗೊತ್ತಾ?
ಬಬ್ಲು. ಹ್ಞೂ
ಹಾಯ್ ಮಾಡು.
ಹಾಯ್.
ತಿಂದ ಸ್ವೀಟ್ಸ್ ಎಲ್ಲ? ಏನ್ ತಿಂದೆ?
ಏನು ಏನು ಹೇಳ್ತೀಯ ಸಬ್ಸ್ಕ್ರೈಬರ್ಸ್ಗೆ?
ಅಮ್ಮವ್ರವರ ಕರ್ದಿ ಅಮ್ಮ ಮನೆಯವ್ರು ಬಂದಿಲ್ಲ,
ಎಲ್ಲ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ,
ಹಾಂ,
ಹ್ಞೂ ಹೇಳು.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಹ್ಞೂ ಅದು ಅದಕ್ಕೆ ಮುಂಚೆ ಇನ್ನೇನು ಹೇಳ್ಬೇಕು
ಅಲ್ಲಿ ನೋಡ್ಕೊಂಡು ಹೇಳು, ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹೇಳು.
ಎಲ್ಲರಿಗೂ ಗೌರಿ ಗಣೇಶ
ಹಾಂ, ಹಬ್ಬದ
ಹಾಂ, ಹಬ್ಬದ
ಹಬ್ಬದ ಶುಭಾಶಯಗಳು.
ಹ್ಞೂ
ಎಸ್
ಮಾಡು, ಇಲ್ಲಿ ನೋಡಿ.
ಬಬ್ಬು. ಸೊ ಫ್ರೆಂಡ್ಸ್, ಇಲ್ಲಿಂದ ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಅವರು ಅರ್ಶಿನ ಕುಂಕುಮ ಕರೆದಿದ್ದಾರೆ. ಹಾಗೆ ಅವ್ರ ಮನೆಗೆ ಹೋಗಿ ನಮ್ಮ ಮನೇಲಿ ಅರ್ಶಿನ ಕುಂಕುಮ ತಗೊಂಡು ಆನಂತರ ಸಂಜೆ ಇಲ್ಲಿಂದ ಹೊರಡ್ತೀವಿ. ಇದು ನಿಸರ್ಗ ಲೇಔಟ್.
ಸೊ ಫ್ರೆಂಡ್ಸ್, ಇನ್ನು ನಮ್ಮ ಅಣ್ಣ ಬೇರೆ ಹೋಗಿ ಬರಬೇಕು. ಅವನು ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾನೆ. ಅವ್ನು ಬಂದಿದ ತಕ್ಷಣ ಅವನ್ನ ಮಾತಾಡ್ಸ್ಕೊಂಡು ಹೊರಡಬೇಕು. ಮಳೆ ಬೇರೆ ಬರೋ ಥರ ಇದೆ. ಆ್ಯಂಡ್
ಮಳೆ ಬೇರೆ ಬರೋ ಥರ ಇದೆ. ಆ್ಯಂಡ್ ಮೋರೋವರ್ ಹಬ್ಬಕ್ಕೆ ಎಲ್ಲರೂ ಊರಿಗೆ ಹೋಗಿರ್ತಾರಲ್ಲ, ಇವತ್ತು ಭಾನುವಾರ ಸಂಜೆ ಆಗಿರೋದ್ರಿಂದ ಎಲ್ಲರೂ ರಿಟರ್ನ್ ಬರ್ತಾ ಇರ್ತಾರೆ ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಲಿಕ್ಕೆ. ಎಷ್ಟು ಟ್ರಾಫಿಕ್ ಇರುತ್ತೇನೋ ಗೊತ್ತಿಲ್ಲ. ಸೊ ನಾವು ನಾಳೆ ಆಫೀಸ್ಗೆ ಹೋಗ್ಬೇಕು.
ಹ್ಞೂ
ಆದಷ್ಟು ಬೇಗ ಮಾತಾಡಿಸ್ಕೊಂಡು ನಾವು ಇಲ್ಲಿಂದ ಹೊರಡಬೇಕಾಗಿ ಬರುತ್ತೆ.
ಹ್ಞೂ ಹ್ಞೂ Bablu is here.
ಹಲೋ.
Bablu hi ಮಾಡು. ಹೋಯ್.
ಬಬ್ಲು, ಸುಮ್ಮನೆ ಇರು. ಏಯ್ ಬಬ್ಬು, ನೋ.
ಹಾಕೊಂಡಿದ್ದೆ ಸರನ ನೋಡ್ರಿ, ಹಿಡ್ಕೊಳ್ರಿ. ಹ್ಞೂ
ಮಮ್ಮಿ ಕೊಟ್ಟಿದ್ದು ಸ್ಯಾರಿ ಮತ್ತು ಇವ್ರಿಗೆ ಶರ್ಟು ಇಲ್ಲ ಉಟ್ಕೊಂಡು ಇವಾಗ ಇಲ್ಲಿಂದ ಹೊರಡ್ಬೇಕು.
ಶರ್ಟ್
ಕಾಲು ಮುಗಿಬೇಕಂತ ಮುಗಿ.
ದೀರ್ಘ ಸುಮಂಗಲಿ ಭವ.
ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಗಣೇಶ ಹಬ್ಬ ವ್ಲಾಗ್. ಸೊ ಇಲ್ಲಿಗೆ ನಾವು ವ್ಲಾಗ್ನ ಎಂಡ್ ಮಾಡ್ತಿದ್ದೀವಿ.
ಹೌದು, ಓಕೆ. ಸೊ ಇದು ನಮ್ಮ ಗಣೇಶ ಹಬ್ಬದ vlog and stay tune for next vlog.
Thank you so much ಎಲ್ರಿಗೂ. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Yes, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಿ, ಸಂತೋಷವಾಗಿರಿ.
ಖುಷಿ ಖುಷಿಯಾಗಿರಿ ಎಲ್ರಿಗೂ.
ಹ್ಞೂ, ಬಾಯ್.
ಬನ್ನಿ ಬನ್ನಿ ಎಲ್ರು, ಬಾಯ್ ಹೇಳಿ ನಮ್ಮ ಚಾನಲ್ಗೆ.
ಹಾಯ್, ನಮಸ್ಕಾರ
ಬಾಯ್ ಬಾಯ್, ನಮಸ್ತೆ.
ಫ್ರೆಂಡ್ಸ್. ಫೈನಲಿ ಕಿರಣ್ ಅವ್ರು ಬಂದ್ರು. ಹಾಯ್.
ನಮ್ಮ ಅಣ್ಣ ಬಂದ.
ಹಲೋ,
ಅಂದ್ರೆ ನಮ್ಮ ಅಣ್ಣ.
ಇದು ನನ್ನ ತಂಗಿ.
Thank you.
Anyways ತಗೋ, ಲೇಟ್ ಆಗಿದ್ದಕ್ಕೆ ಸಾರಿ.
It's okay.
Hello Karnataka, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಸೊ ಆ್ಯಕ್ಚುಲಿ ಹಬ್ಬ ನಿನ್ನೆ ಇದ್ದಿದ್ದು, ಇವಳು ಬರೋಕ್ಕಾಗಲಿಲ್ಲ. ಸೊ ಇವತ್ತು ಬಂದಿದ್ದಾಳೆ. ಸೊ ನಾನು ಆಫೀಸ್ಗೆ ಹೋಗಿದ್ದೆ, ಇವಾಗ ನಾನು ಜಸ್ಟ್ ಬಂದೆ. ಸೊ ಅದಕ್ಕೆ ಚಾಕ್ಲೇಟ್ ಇಷ್ಟ ಅಂತ ಚಾಕ್ಲೇಟ್ ತಂದಿದ್ದೀನಿ, ಪಪ್ಸ್ ತಂದಿದ್ದೀನಿ. ಈಗ ತಿಂತಾಳೆ, ಆಮೇಲೆ ಮನೆಗೆ ಹೋಗ್ತಾಳೆ.
ಏನ್ ಬಂದಿದ್ದಾಯ್ತು, ಇವಾಗ ಊಟ ಮಾಡ್ತಿದ್ವಿ, ಊಟನೂ ಆಯ್ತು. ಸೊ ಎಲ್ಲ ತಿಂದು ಸಾಕಾಯ್ತು, ಇವಾಗ ಇಲ್ಲಿಂದ ಹೊರಡ್ಬೇಕು. ಸರಿ ಕಿರಣ್, ಯಾವಾಗ ನೆಕ್ಸ್ಟ್ ನಿಮ್ದು ವ್ಲಾಗು?
ನೆಕ್ಸ್ಟ್ ವ್ಲಾಗು ಬರುತ್ತೆ ಆದಷ್ಟು ಬೇಗ. ಸ್ವಲ್ಪ ಬ್ಯುಸಿ ಇದ್ದೀವಿ ಕೆಲಸದಲ್ಲಿ, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀವಿ. ಆಬ್ವಿಯಸ್ಲಿ ಎಲ್ಲರೂ ಅದೇ ಮಾಡೋದು, ಬಟ್ ನಂದಂತೂ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ. ಆದಷ್ಟು ಬೇಗ ವ್ಲಾಗ್ಸ್ ಬರುತ್ತೆ, ನೋಡಿ ಎಂಜಾಯ್ ಮಾಡಿ.